ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಂಡೇ, ಎಲ್ರಿಗೂ ಹ್ಯಾಪಿ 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 ಮಂಡೇ. ಇವತ್ತು ನಾನು ಗೃಹಲಕ್ಷ್ಮಿ ಅನ್ನಭಾಗ್ಯ ಬಗ್ಗೆ ನಿಮಗೆ ಮಾತಾಡಬೇಕು ಅಂತ ಬಂದಿದ್ದೇನೆ. ಎಸ್, ಗೃಹಲಕ್ಷ್ಮಿ ಗುಡ್ ನ್ಯೂಸು, ಅದ್ರ ಜೊತೆಗೆ ಅನ್ನಭಾಗ್ಯದು ಬಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ ಮುಂಚೆ ನಾನೇನು ಮಾಡ್ತೀನಿ ಅಂದರೆ ನಂದು ಡ್ಯೂಟಿನ ಮುಗಿಸ್ಬಿಡ್ತೀನಿ, ಯಾಕಂದರೆ ನಿಮಗೆ ನೆನಪಿರಲ್ಲ. ಸೊ ಹಾಗಾಗಿ ನಾನು ನಿಮಗೆ ನೆನ್ಪು ಕೊಡ್ತಾ ಇರ್ತೀನಿ, ಓಕೆನಾ? ಬನ್ನಿ, ಏನಪ್ಪ ಅಂತಂದರೆ ಇನ್ನು ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೊಸದಾಗಿ ಬಂದು ಯಾರು ನೋಡ್ತಾ ಇದ್ದೀರಾ, please I humble request, heartly request, please ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಂಬಲ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಮತ್ತು ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನು ಯಾರಿಗೂ ಅರ್ಥ ಆಗಲ್ಲ, ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಏನಪ್ಪ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು, ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಅದಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ ನಾನು, ಯಾಕಂದರೆ ನಂದು ಆಫ್ಲೈನಲ್ಲಿ ಅದೇ ಕೆಲಸ, ಯಾವುದೇ ರೇಷನ್ ಕಾರ್ಡ್ ಆಗಲಿ ಬಿಟ್ಟರೆ, ಆಮೇಲೆ ಗೃಹಲಕ್ಷ್ಮಿ ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ ಹೇಳಿ, ಆಮೇಲೆ ಅನ್ನಭಾಗ್ಯದ ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ ಹೇಳಿ, ಎಲ್ಲನೂ ನಾನು ನಿಮಗೆ ಕಮೆಂಟ್ ಮೂಲಕ ಮಾಡಿದರೆ ನಾನು ಆವಾಗಲೇ ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೀನಿ ಅಂತ ಇಷ್ಟು ಒಂದು ಗ್ಯಾರಂಟಿ ಕೊಡಬಲ್ಲೆ ನಾನು, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಯಾವ್ದು ಹೇಳಿ, ಗೃಹಲಕ್ಷ್ಮಿ ಹೇಳ, ಅನ್ನಭಾಗ್ಯ ಹೇಳ? ಎಸ್, ಫಸ್ಟು ಅನ್ನಭಾಗ್ಯ ಹೇಳ್ಬಿಡ್ತೀನಿ ಬಿಡಿ, ಯಾಕಂದರೆ ಅದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಜನ ಕಾತುರದಿಂದ ಕಾಯ್ತಾ ಇರೋದು ಗೃಹಲಕ್ಷ್ಮಿ ಅಂತೂ ಬಂದೇ ಬರುತ್ತೆ ಅಂತ ಎಲ್ರಿಗೂ ಗೊತ್ತಿತ್ತು. ಬಟ್ ಅನ್ನಭಾಗ್ಯದು ಯಾರು ವೀಡಿಯೋನೂ ಮಾಡಿರಲಿಲ್ಲ, ಯಾಕಂದರೆ ಅದು ಒಂದು ಸ್ವಲ್ಪ ಡೌಟ್ ಇದ್ದಂಗೆ ಇತ್ತು. ಬಟ್ ಎಲ್ರಿಗೂ ಬಂದುಬಿಟ್ಟಿದೆ ಅನ್ನಭಾಗ್ಯ ಹಣ, ಎಲ್ರಿಗೂ ಬಂದುಬಿಟ್ಟಿದೆ. ನೀವು ನೀವು ಹೋಗಿ ನಿಮ್ಮ ಅಕೌಂಟ್ಗಳಿಗೆ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ನಂದು ಮನೆ ಪಕ್ಕದಲ್ಲಿರ್ತಾರೆ, ಅವ್ರು ಹೇಳಿದ್ರು, ಆಶಾ ಅವರೇ ನಿಮಗೆ ಬಂತಾ ಅನ್ನಭಾಗ್ಯ ಹಣ? ಗೃಹಲಕ್ಷ್ಮಿ ಇನ್ನೂ ಬಂದಿಲ್ಲ, ಬಟ್ ನನಗೆ ಅನ್ನಭಾಗ್ಯ ಹಣ ಬಂತು ನೋಡಿ ನೆನ್ನೆನೇ, ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ನಾನಂದೆ ನನಗೆ ಬಂದರೂ ನನಗೆ ಗೊತ್ತಾಗಲ್ಲ, ಯಾಕಂದರೆ ನಂದು ಯಾವುದೋ ಕ್ಲೋಸ್ ಆಗಿರೋ ಅಕೌಂಟ್ಗೆ ಹೋಗ್ತಾ ಇರುತ್ತೆ. ಸೊ ಇನ್ಯಾರಾದರೂ ಬಂದರೆ ನಾನು ನಮ್ಮ ಆಫೀಸ್ ಹತ್ರ ನಾನು ಕೇಳ್ತೀನಿ. ಬಟ್ ಖಂಡಿತ ಬಂದಿದೆ ಅಂತಂದರೆ ಬಂದೇ ಬರುತ್ತೆ. ಸ್ಪೆಷಲಿ ಬೆಂಗಳೂರು ಅರ್ಬನ್ ಅವರು, ಬೆಂಗಳೂರು ಜಿಲ್ಲೆಯವರು ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ, ಓಕೆನಾ? ಚೆಕ್ ಮಾಡ್ಕೊಳ್ಳಿ, ಅನ್ನಭಾಗ್ಯ ಹಣ ಬಂದುಬಿಟ್ಟಿದೆ, ಓಕೆನಾ? ಇನ್ನು ಗೃಹಲಕ್ಷ್ಮಿ ಹಣ 11ನೇ ಕಂತೆ ನಮ್ಗೆ ಇನ್ನೂ ಬಂದಿಲ್ಲ. ಬಟ್ 12ನೇ ಕಂತಿನ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ ಅಂತ ತುಂಬ ಜನಕ್ಕೆ ಬರದೇ ಇರೋರಿಗೆ ಕನ್ಫ್ಯೂಷನ್ಸ್ ಇರುತ್ತೆ, ಓಕೆನಾ? ನಮಗೆ ಇನ್ನೂ 11ನೇ ಕಂತಿನ ಹಣನೇ ಬಂದಿಲ್ಲ, 12ನೇ ಕಂತಿನ ಹಣಕ್ಕೆ ಹೋದರು ಇವರೆಲ್ಲ, ಏನಾದರೂ ನಮ್ದೇನಾದರೂ ರಿಜೆಕ್ಟ್ ಆಗುತ್ತಾ, ನಮ್ದೇನಾದರೂ IT GSTಯಲ್ಲಿ ಬರ್ತಾ ಇದೆಯಾ, ಏನಾದರೂ ನಮ್ಮದು ಸ್ವಂತ ಮನೆ ಇರೋಗೋಸ್ಕರ ಏನಾದರೂ ಕ್ಯಾನ್ಸಲ್ ಆಗ್ತಾ ಇದೆಯಾ, ನಮ್ದೇನಾದರೂ ಜಮೀನು ಇರೋಗೋಸ್ಕರ ಕ್ಯಾನ್ಸಲ್ ಆಗ್ತಾ ಇದೆಯಾ, ಆ ಥರ ಯಾರು ಏನೂ ವರಿ ಮಾಡ್ಕೋಬೇಡಿ, ಖಂಡಿತ ಬಂದೇ ಬರುತ್ತೆ. ಅವ್ರೇನು ಮಾಡ್ತಾ ಇದ್ದಾರೆ ಅಂತಂದರೆ ಸ್ವಲ್ಪ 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 ಬ್ಯಾಚಸ್ ಬ್ಯಾಚಸ್ ಆಗಿ ಹಾಕ್ತಾ ಇದ್ದಾರೆ. ಡೈಲಿ ಒಂದು 5 ಲಕ್ಷ 10 ಲಕ್ಷ 5 ಲಕ್ಷ 10 ಲಕ್ಷ ಆ ಥರ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಹೊರತು ಎಲ್ರಿಗೂ ಬಂದೇ ಬರುತ್ತೆ. ಯಾರು ಕನ್ಫ್ಯೂಸನ್ನಲ್ಲಿ ಇರಬೇಡಿ. ಆಮೇಲೆ ಏನಪ್ಪ ಅಂತಂದರೆ ನಮಗೆ ಬರಲ್ಲ ಅಂತ ವರಿನೂ ಮಾಡ್ಕೋಬೇಡಿ, ಖಂಡಿತ ಬಂದೇ ಬರುತ್ತೆ. 10ನೇ ಕಂತಿನವರೆಗೂ ಹೇಗೆ ಬಂದಿದೆಯೋ ಹಾಗೆ 11ನೇ ಕಂತಿನವರೆಗೂ ಬರುತ್ತೆ. ಸ್ಪೆಷಲಿ ಬೆಂಗಳೂರವ್ರಿಗೆ ಇನ್ನೂ ಯಾರಿಗೂ ಬಂದಿಲ್ಲ, ಹಳ್ಳಿಯವ್ರಿಗೆ ಮಾತ್ರ. ಹಳ್ಳಿಯವ್ರಿಗೂ ಇನ್ನೂ ಫುಲ್ಲು ಬಂದಿಲ್ಲ, ಒಬ್ಬೊಬ್ರಿಗೆ ಬಂದಿದೆ, ಒಬ್ಬೊಬ್ರಿಗೆ ಬಂದಿಲ್ಲ, ಆ ಥರ ಆಗ್ತಾಯಿದೆ. ಸೊ ಹಾಗಾಗಿ ಕಂಪಲ್ಸರಿ ಬಂದೇ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು 12ನೇ ಕಂತಿನ ಅಮೌಂಟ್ ಬಂದುಬಿಟ್ಟು ಇವಾಗ ಈ ಸಾರಿ 11ನೇ ಕಂತಿನ ಹಣ ಹೇಗೆ ಲೇಟ್ ಆಗಿದೆಯೋ ಆ ಥರ ಆಗಲ್ಲ. ಇನ್ನು 12ನೇ ಕಂತಿನಿಂದ ಸ್ವಲ್ಪ ರೂಲ್ಸು ಚೇಂಜ್ ಮಾಡಿದ್ದಾರೆ. ರೂಲ್ಸ್ ಏನು ಚೇಂಜ್ ಮಾಡಿದ್ದಾರೆ ಅಂತಂದರೆ ಏನೇ ಆಧಾರ್ ಅಪ್ಡೇಟು ಆ ಥರ ಈ ಥರ ಏನಿಲ್ಲ. ರೂಲ್ಸ್ ಅಂದರೆ ಅವರೇ ಚೇಂಜಸ್ ಮಾಡಿಸ್ಕೊಂಡಿದ್ದಾರೆ. ಯಾಕಂದರೆ ನಮಗೆ ತೊಂದರೆ ಆಗಬಾರ್ದು ಅಂತ ಏನು ಚೇಂಜಸ್ ಮಾಡಿದ್ದಾರೆ ಅಂತಂದರೆ ಅವರು ಸ್ವಲ್ಪ ಹೇಗೆ ಅಂತಂದರೆ ಒಂದು 21 ತಾರೀಕಿಂದ 26ನೇ ತಾರೀಕುವರೆಗೂ ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. 12ನೇ ಕಂತಿನಿಂದ ಇಷ್ಟರಿಂದ ಇಷ್ಟು ಮಾತ್ರ ನಾವು ಹಾಕ್ತೀವಿ ಎಲ್ರಿಗೂ, ಇನ್ನು ಬೇರೆ ಟೈಮಲ್ಲಿ ನಾವು ಯಾವಾಗಲೂ ಹಾಕಲ್ಲ. ಇವಾಗ ಹೇಗೆ ಅಂತಂದರೆ ಇವಾಗ ನೋಡಿ 15ನೇ ತಾರೀಕು ಮೇಲೆ ಹಾಕ್ತೀನಿ, 6ನೇ ತಾರೀಕು ಮೇಲೆ ಹಾಕ್ತೀನಿ, 5ನೇ ತಾರೀಕು ಮೇಲೆ ಹಾಕ್ತೀನಿ ಅಂತ ಇವಾಗೆಲ್ಲ ಯೂಟ್ಯೂಬರ್ಸ್ ಎಲ್ಲ ಹೇಳ್ತಾಯಿದ್ರು. ಬಟ್ ಆ ಥರ ಏನು ಹೇಳೋ ಹಾಗಿಲ್ಲ. ಇವಾಗ 12ನೇ ಕಂತಿನಿಂದ ನಿಮಗೆ 21ನೇ ತಾರೀಕಿಂದ 26ನೇ ತಾರೀಕು ಒಳಗಡೆ ಯಾವಾಗಲೂ ಬರುತ್ತೆ. ಇದು ಒಂದು ವಾರ ಅವರು ಟೈಮ್ ತೊಗೊಂಡಿದ್ದಾರೆ. 12ನೇ ಕಂತಿನಿಂದ ಅವಾಗ ಬರೀ 12ನೇ ಕಂತಿಲ್ಲ, ಇವಾಗ 13, 14 ಎಲ್ಲನೂ ಆ ಥರನೇ ಆಗುತ್ತೆ. ಇನ್ನು 5 ವರ್ಷದವರೆಗೂ ಯಾರೂ ವರಿ ಮಾಡ್ಕೊಳ್ಳೋ ಹಾಗಿಲ್ಲ. ಯಾವುದೇ ವಿಪಕ್ಷ ವಿರೋಧ ಪಕ್ಷದವರು ಏನೇ ಮಾಡಿದ್ರು ನಾವು 2-2 ಸಾವಿರ ಅನ್ನಭಾಗ್ಯ ಹಣ ಮಾತ್ರ ನಾವು ನಿಲ್ಲಿಸಲ್ಲ ಅಂತ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಯಾರಿಗೂ ಏನೂ ತೊಂದರೆ ಆಗಲ್ಲ. ಹೇಗೆ ಹಿಂದೆ ಹೇಗೆ 10ನೇ ಕಂತಿನವರೆಗೂ ಅಮೌಂಟ್ ಬಂದಿದೆಯೋ ಆ ಥರ ಮುಂದೆ 5 ವರ್ಷದವರೆಗೂ 2000 ಮತ್ತು ಅನ್ನಭಾಗ್ಯ ಹಣ ಬರುತ್ತೆ. ಸೊ ಯಾರ್ಯಾರಿಗೆ ಇನ್ನೂ ಗೃಹಲಕ್ಷ್ಮಿ 2000 ಹಣ ಬಂದಿಲ್ಲ, ಕಂಪಲ್ಸರಿ ಬಂದೇ ಬರುತ್ತೆ. ಅನ್ನಭಾಗ್ಯ ಹಣ ಬಂದುಬಿಟ್ಟಿದೆ ಆಲ್ರೆಡಿ. ನಿಮ್ಗೆ ಯಾರಿಗಾದರೂ ಬಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ಯಾಕಂದರೆ ಬೇರೆಯವ್ರಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ, ಓ ಬಂದಿದೆ ನಮಗೂ ಬಂದೇ ಬರುತ್ತೆ ಅಂತ ಸಮಾಧಾನ ಆಗುತ್ತೆ. ಪಾಪ ಬೇರೆಯವ್ರಿಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಎಲ್ರಿಗೂ.